ಈ ನಾಲ್ಕನೇ ಶತಮಾನದಲ್ಲಿ ಆಗಿ ಹೋದಂಥ ಮಹಾನ್ ಸಂತರುಗಳಲ್ಲಿ ಸಂತ ಸೇವಾಲಾಲರು ಕೂಡ ಒಬ್ಬರು. ಮಾನವ ಜಗತ್ತಿಗೆ ಅತ್ಯಂತ ತಮ್ಮ ಒಂದು ಸುಜ್ಞಾನವನ್ನು ಬೆಳಗು ಬೆಳಗಲಿಕ್ಕೆ ಬೇಕಾದಂಥ ಒಂದು ಲಂಬಾಣಿ ಜನಾಂಗದಲ್ಲಿ ಹುಟ್ಟಿ, ಆದಿವಾಸಿ ಜನಾಂಗದಲ್ಲಿ ಹುಟ್ಟಿ ತಮ್ಮ ಒಂದು ಸುವಿಚಾರಗಳಿಂದ ಜನರನ್ನು, ನಾಡನ್ನು ಅಜ್ಞಾನದಿಂದ ಮುಕ್ತಗೊಳಿಸಿದಂಥ ಧೀಮಂತರು ಯಾರಾದರೂ ಒಬ್ಬರಿದ್ದರೆ ಅವರು ಅವತ್ತಿನ ಸಂತ ಸೇವಾಲಾಲರು. ಇವತ್ತು ಕೂಡ ಅವರ ವಿಚಾರಗಳನ್ನು, ಆಚಾರಗಳನ್ನು ನಾವು ನಮ್ಮ ಬಾಳಿನಲ್ಲಿ ಅಳವಡಿಸಿಕೊಂಡು ನಮ್ಮ ಜೀವನವನ್ನು ಸಾರ್ಥಕಪಡಿಸ್ಕೊಳ್ಬೇಕಂತ ನಮ್ಮೆಲ್ಲ ಸಿಬ್ಬಂದಿಗಳಲ್ಲಿ ಕೇಳ್ಕೊತೀನಿ.